ಅದೇ ತರ ನೋಡ್ಬೋದು, ಎಲ್ಲಾ ಇಲಾಖೆಗಳು ಏನ್ ಮಾಡ್ತಾ ಇದಾವೆ, ಎಲ್ಲಾನು ಆನ್ಲೈನ್ ಅಲ್ಲಿ ಲಭ್ಯವಾಗಬೇಕು ಜನಗಳಿಗೆ. ಯಾಕಂತಂತಂದ್ರೆ ಯಾವುದೇ ನಮ್ದು ಏನು ಪ್ರಜಾಪ್ರಭುತ್ವ ದೇಶ, ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜೆಗಳೇ ಕೇಂದ್ರ ಬಿಂದು. ಸೊ ಸರ್ವಿಸ್ ಕೊಡೋದು, ಸರ್ವಿಸ್ ಪ್ರಜಾಪ್ರಭುತ್ವ ಯಾವಾಗ ಯಶಸ್ವಿ ಆಗತ್ತೆ ಅಂತಂದ್ರೆ ಕಟ್ಟ ಕಡೆಯ ಒಂದು ಮೂಲೆಯಲ್ಲಿರುವ ವಾಸಿಸುವ ಜನಗಳಿಗೆ ಸಹ ಯಾವಾಗ ಸರ್ವಿಸ್ ಲಭ್ಯವಾದ ಕಡೆ ಏನಾಗತ್ತೆ ಏನಾಗತ್ತೆ ಅವಾಗ ಪ್ರಜಾಪ್ರಭುತ್ವ ಯಶಸ್ವಿ ಆಗುತ್ತೆ. ಸೊ ಅಂತ ಟೈಮಲ್ಲಿ ಹಲವಾರು ಕಾನೂನುಗಳು, ಹಲವಾರು ಕಾರ್ಯಕ್ರಮಗಳನ್ನ ಗೌರ್ಮೆಂಟ್ಗಳು ಎಲ್ಲ ಮಾಡ್ತವೆ. ಆದ್ರೆ ನಮಗೆ ಅದರ ಕಾನೂನು ಜ್ಞಾನ ಇರಲ್ಲ, ತಿಳುವಳಿಕೆ ಇರಲ್ಲ. ಎಸ್ಪೆಷಲಿ ಪೊಲೀಸ್ ಇಲಾಖೆ ಬೇಕಾಗಿರುತ್ತೆ ನಿಮಗೆಲ್ಲ. ಯಾಕೆ ಪೊಲೀಸ್ ಇಲಾಖೆ ನಿಮಗೆ ಯಾಕೆ ನೀವು ಆರಾಮದಿ, ನಮ್ಗೆ ಯಾಕೆ ತಲೆ ಕಟ್ಕೋಲ್ಲ ಅಂತಂದ್ರೆ ನೀವು ಸೇಫ್ಟಿ ಝೋನ್ ಅಲ್ಲಿ ಇದ್ದೀರಾ. ಎಲ್ಲರ ನಿಮ್ಮ ಮಗಳ ಯುದ್ಧ ಆಗ್ತಿತ್ತು, ನೀವು ಬಾರ್ಡರ್ ಏರಿಯಾದಲ್ಲಿ ಇತ್ತಂದ್ರೆ ನೀವೆಲ್ಲ ದಿವಸ ಓಡೋಡಿ ಪೊಲೀಸ್ ಬರ್ತಿದ್ರಿ. ಅದಕ್ಕೆ ಏನ್ ಮಾಡ್ಬೇಕು, ನೀವು ಕಾನೂನು ತಿಳ್ಕೊಬೇಕು. ಅದೇ ಸಾಮಾನ್ಯ ಬರೋದು. ಕಾನೂನು ತಿಳ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಅಲ್ಟಿಮೇಟ್ ನಿಮಗೆ ನೀವು ಸರಿಯಾಗಿ ಬಾಳ್ತೀರ.
ಎಂದು ಬರ್ತ ಎಂದು ಬರ್ತಾರೆ?
ಎಷ್ಟೋ ಪ್ರಕರಣಗಳಲ್ಲಿ ನಮ್ಮಲ್ಲಿ ನೋಡಿದ್ರೆ ಕಾನೂನು ಕೊರತೆ ಇರುತ್ತೆ, ಅದರಿಂದ ಕೆಲವೊಂದು ವ್ಯಕ್ತಿಗಳು ತಪ್ಪು ಮಾಡ್ತಿರ್ತಾರೆ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ.
ಚಂದ್ರಗಿರಿಗೆ ಇಲ್ರಿ.
ಅದಕ್ಕೆ ಸದುಪಯೋಗ ಪಡಿಸ್ಬೇಕು.
ಬರ್ರಿ, ಬೇಸ್ತರ ಶುಕ್ರವಾರ ಬರ್ರಿ.
ಎರಡನೇದು, ಪ್ರತಿಯೊಂದು ಈಗೆಲ್ಲ ನಿಮ್ಮ ಅಕೌಂಟ್ಗಳಿರ್ಬೋದು, ಎಲ್ಲ ನಿಮ್ಮ ಮೊಬೈಲ್ ಲಿಂಕ್ ಆಗಿದೆ, ಆಧಾರ್ ಲಿಂಕ್ ಆಗಿದೆ. ಪ್ರತಿಯೊಂದು ನಮ್ಮ ಹತ್ರ ಎಷ್ಟೋ ಕೇಸಸ್ ಬರ್ತವೆ, ಅವಾಗೆಲ್ಲ ನಾನು ಯಾವ ವಿಷಯ ನಿಮ್ಗೆ ಹೇಳ್ತೇನೆ, ಶಾರ್ಟ್ ಆಗಿ ಹೇಳ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನೀವೆಲ್ಲ ಮಾಡೋದ್ರಿಂದ ಸರ್ ನಾ ಹೆಂಗೆ ನಮ್ಮ ನಿಮ್ ಕಾಮನ್ ಆಗಿ ಸರ್ ನಾವು ಬಡವರಿದೆ ಸರ್, ಅದೆಲ್ಲ ಇದೆ, ಏನಿಲ್ಲ. ನಮ್ಮ ತಿಳುವಳಿಕೆ, ನಮ್ಮ ವಿಚಾರವಂತಿಕೆ ಬಡತನ ಆಗ್ಬಾರ್ದು, ಬಡವರು ಇರಬಾರ್ದು. ವಿಚಾರ ಮಾಡುವಾಗ ಬಡತನ ಬರ್ಬಾರ್ದು. ಆ ವಿಚಾರ ಮಾಡಕ್ಕೆ ರೊಕ್ಕ ಕೊಡಲ್ಲ ನಾವು, ಎಲ್ಲರಿಗೂ ಮೈಂಡ್ ಒಂದೇ ಇರ್ತೈತಿ. ನಮ್ಮ ವಿಚಾರ ಮಾಡೋದು ಪಾಸಿಟಿವ್ ಇತ್ತು, ಸಕಾರಾತ್ಮಕ ಇತ್ತು ಅಂದ್ರೆ ನೀವು ಯಶಸ್ವಿ ಆಗ್ತೀರ. ಎರಡೇ ಪಾಯಿಂಟ್ ಹೇಳ್ತೀನಿ ನಿಮಗೆ. ಒಂದೇದು, ನಮ್ಮಲ್ಲೀಗ ನಿಮ್ಗೆ ಹೇಳಿದೆ, ಏನೇ ಒಂದು ಕುಟುಂಬಕ್ಕೆ ಮಾಡೋದು ಇದಿಷ್ಟು ಮಾಡೋದು ಸಾಕು. ಇಷ್ಟು ಮಾಡೋದ್ರೆ ಏನಾಗುತ್ತೆ, ನೀವು ಹೆಲ್ಪ್ ಮಾಡ್ದಂಗೆ. ಸೊ ಅದಕ್ಕೆ ಏನ್ ಮಾಡ್ಬೇಕು, ನಿಮ್ಮದು ವಿಚಾರವಂತಿಕೆ ಹೇಗಿರ್ಬೇಕು ನಾನು ಅದಕ್ಕೆ ಮೊದಲೇ ಹೇಳಿದೆ, ಏನಿರ್ಬೇಕು ಅದಕ್ಕೆ ಸಾಲಿ ಕಲಿಯೋದು ಬೇಕಾಗಿಲ್ಲ, ರೊಕ್ಕ ಬೇಕಾಗಿಲ್ಲ. ನಮ್ಮ ಕೆಲವೊಂದು ಹೆಬ್ಬಟ್ಟು ಬರ್ತಾರೆ, ಒಳ್ಳೆ ಹೆಸರು ಗಳಿಸಿದ್ದಾರೆ, ಯಾಕಂದ್ರೆ ಸಮಾಜ ಸೇವೆಯಿಂದ, ಒಳ್ಳೆ ನಾಲ್ಕು ಮಂದಿ ಹೆಲ್ಪ್ ಮಾಡೋದ್ರಿಂದ. ಎಲ್ಲ ನಾ ಮೊದಲೇ ಹೇಳಿದ್ದೀನಿ, ನೀವು ಬ್ಯಾಡ ಅಂದ್ರೆ ಹುಡುಕುಡು ಹುಡುಕುಡು ಡೆತ್ ಸಾಯ ದೇವ್ರ ಕರ್ಕೊಂಡೆ ಹೋಗ್ತಾನೆ, ಬಿಡುದ ಇಲ್ಲ ನಿಮ್ನ. ಸೊ ಏನ್ ಮಾಡ್ಬೇಕು, ಎಲ್ಲರೂ ಏನ್ ಮಾಡ್ಬೇಕು, ಇನ್ಫಾರ್ಮೇಶನ್ ಕೊಟ್ರೆ ನಮ್ಮಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಕೇಸ್ಗಳು ಡಿಟೆಕ್ಷನ್ ಆಗುತ್ತೆ. ಇದು ಒಂದು ಭಾಗ. ಇನ್ನು ಎರಡನೇ ಭಾಗ ನಾನು ಏನ್ ಹೇಳ್ತಾ ಇದ್ದೀನಿ, ಈಗ ಪ್ರತಿಯೊಂದು ಬಾರಿ ನಮ್ಮಲ್ಲಿ ಎಲ್ಲ ಮನೆಗೆ ಎರಡೆರಡು ಮೂರು ಮೂರು ಟೂ ವೀಲರ್ಸ್ ಇದಾವೆ, ಆಟೋಗಳಿದೆ, ಓಣಿ ಇದೆ, ಓಣಿಯಲ್ಲಿ ಆಟೋ ಇದಾವೆ, ಎಲ್ಲ ಕಡೆಗೆ ಇದೆ. ಗಾಡಿಗಳು ಹೆಚ್ಚಾಗಿ ರೋಡ್ ಅದೇ ಇದೆ, ಜನಸಂಖ್ಯೆ ಹೆಚ್ಚಾಗಿದೆ, ರೋಡ್ ಅದೇ ಇದೆ. ದಿವಸ ಸಾಯ್ತವೆ, ಕಾಲ್ ಮುರ್ಕೋತವೆ, ಇದು ಮಾಡ್ತವೆ. ದಿವಸ ಸಾಯಿ ಹೋಗ್ತವೆ, ಕಾಲ್ ಮುರ್ಕೋತವೆ, ಸಾಯ್ತವೆ, ಮದುವೆ ಆಗಿರುತ್ತೆ, ಸಣ್ಣ ಮಕ್ಳು ಇದ್ದಿರ್ತವೆ, ಯಂಗ್ ವಯಸ್ಸಲ್ಲಿ ಡೆತ್ ಆಗ್ತವೆ. ಪ್ರತಿ ವರ್ಷ ನಮ್ಮಲ್ಲಿ ಹೈಯೆಸ್ಟ್ ರೋಡ್ ಆಕ್ಸಿಡೆಂಟ್ ಅಲ್ಲಿ ಡೆತ್ ಆಗ್ತದೆ, ಇದು ಜಾಸ್ತಿ ಆಗ್ತದೆ. ಒಂದು ರೀಸನ್ ಏನಂತಂದ್ರೆ ಅತಿ ವೇಗವಾಗಿ ಗಾಡಿ ಓಡಿಸೋದು. ಎರಡನೇ ರೀಸನ್.